ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಧಾ ಗೌಡ. ಎ I technology ಬಂದ ಮೇಲೆ ಸಾಕಷ್ಟು ಬದಲಾವಣೆಗಳು ಸಾಮಾಜಿಕವಾಗಿಯೂ ಆರ್ಥಿಕವಾಗಿಯೂ ಆಗ್ತಾ ಇದೆ. ಎ ಐ ಟೆಕ್ನಾಲಜಿಯಿಂದ ಎಷ್ಟರ ಮಟ್ಟಿಗೆ ಅನುಕೂಲ ಆಗ್ತಾ ಇದೆಯೋ ಅಷ್ಟೇ ಅನಾನುಕೂಲಗಳು ಆಗ್ತಾ ಇದೆ ಅನ್ನುವಂಥ ವಿಚಾರ ನಮ್ಮೆಲ್ರಿಗೂ ಗೊತ್ತಿದೆ. ಎ ಐ ಟೆಕ್ನಾಲಜಿಯನ್ನ ಯಾವುದಕ್ಕೆ ಬಳಸಬೇಕು, ಯಾವುದಕ್ಕೆ ಬಳಸಬಾರದು ಅನ್ನುವಂಥ ಒಂದಷ್ಟು ನಿರ್ಬಂಧಗಳನ್ನ ಹೇರಬೇಕಾಗಿರುವಂಥ ಅವಶ್ಯಕತೆ ಸದ್ಯದ ಮಟ್ಟಿಗೆ ಇದೆ, ಅನಿವಾರ್ಯತೆ ಕೂಡ ಇದೆ. ಯಾಕಂತಂದ್ರೆ ಆ ಎ I ಅನ್ನ ನಾವು ಯಾವ್ಯಾವ್ದಕ್ಕೆ ಬೇಕಾದ್ರೂ ಬಳಸ್ಬೋದು ಅನ್ನುವಂಥ ಒಂದು ಫ್ರೀಡಮ್ ಅನ್ನುವಂಥದ್ದು ಸಿಕ್ಕಿಬಿಟ್ಟಿದೆ. ಅದರಲ್ಲೂ ಈಗಿನ ಯುವ ಜನಾಂಗಕ್ಕೆ ಎ ಐ ಟೆಕ್ನಾಲಜಿ ಬಗ್ಗೆ ಒಂದು ಕುತೂಹಲ ಇದೆ. ಯಾವ್ಯಾವುದಕ್ಕೆ ಇದನ್ನ ಬಳಸಿದ್ರೆ ನಮಗದ್ರಿಂದ ಹೆಲ್ಪ್ ಆಗತ್ತೆ, ಅಥವಾ ಒಂದು ಕ್ಯೂರಿಯಾಸಿಟಿಯನ್ನ ಹುಟ್ಟು ಹಾಕ್ಬೋದು, ಸಾಮಾಜಿಕವಾಗಿ ಶಾಂತಿಯನ್ನ ಕದಡಬಹುದು, ಯಾರ ಮೇಲಾದ್ರೂ ದ್ವೇಷ ಇದ್ರೆ ಅವರ ಹೆಸರನ್ನ ಹೇಗೆ ಹಾಳು ಮಾಡಬಹುದು, ಹೇಗೆ ವಿಚಿತ್ರವಾದಂಥ ರೀತಿಯಲ್ಲಿ ಎ ಐ ಟೆಕ್ನಾಲಜಿಯನ್ನ ಬಳಸಿಕೊಳ್ಳಲಾಗ್ತಾ ಇದೆ. ಈಗಾಗಲೇ ಅದರಿಂದ ನಮ್ಮ ಭಾರತೀಯ ಚಿತ್ರರಂಗದಲ್ಲಿ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದಂಥ ನಟ ನಟಿಯರು ಕೂಡ ಈ ಎ ಐ ಹಾವಳಿಗೆ ಬಲಿಯಾಗಿದ್ದು ಇದೆ. ಅದರ ಕುರಿತಾಗಿ ಸೈಬರ್ಗೆ ಕಂಪ್ಲೇಂಟ್ ಕೂಡ ದಾಖಲಾಗಿದೆ. ಅದಾದ ಮೇಲೆ ಆ ಒಂದು ಅಕೌಂಟ್ಗಳನ್ನ ಬ್ಲಾಕ್ ಮಾಡಿದ್ದು ಆಗಿದೆ. ಆದ್ರೆ ಇದು ಕೇವಲ ದೊಡ್ಡವರ ವಿಚಾರದಲ್ಲಿ ಮಾತ್ರ ಆಗ್ತಾ ಇದೆಯಾ? ಕಾಮನ್ ಮ್ಯಾನ್ಗಳು ಕೂಡ, ಅದರಲ್ಲೂ ಯುವ ಜನಾಂಗ ಹೆಚ್ಚಾಗಿ ಎ ಐ ಟೆಕ್ನಾಲಜಿಯನ್ನ ಬಳಕೆ ಮಾಡ್ತಿದಾರಲ್ಲ, ಅವರು ಬಳಕೆ ಮಾಡ್ತಿರುವಂಥದ್ದು ಯಾವ ವಿಚಾರದ ಮೇಲೆ ಅದರಿಂದ ಏನು ಪರಿಣಾಮ ಆಗ್ತಾ ಇದೆ ಅನ್ನೋದನ್ನ ಕೂಡ ಇಲ್ಲಿ ಫೇಸ್ಬುಕ್ ಮತ್ತೆ ಯೂಟ್ಯೂಬ್ಗಳಲ್ಲಿ ಗಮನ ಹರಿಸಬೇಕಾಗಿದೆ. ಅಂಥದ್ದೇ ಒಂದು ಘಟನೆ ನಡೆದಿದೆ ನೋಡಿ. ಎ ಐ ಟೆಕ್ನಾಲಜಿ ಬಳಸಿ ಮಾಡಿದಂಥ ಒಂದು ಘಟನೆ ಅಥವಾ ಒಂದು ಚಿತ್ರ ಇಡೀ ಊರನ್ನೇ ಬೆಚ್ಚಿ ಬೀಳಿಸ್ಬಿಟ್ಟಿದೆ. ಇದು ನಡೆದಿರುವಂಥದ್ದು ನಮ್ಮ ಮೈಸೂರಿನ ಶ್ರೀರಂಗಪಟ್ಟಣದಲ್ಲಿ. ಶ್ರೀರಂಗಪಟ್ಟಣದ ಪ್ರಸಿದ್ಧ ಪ್ರವಾಸಿ ತಾಣದ ಬಳಿ ಹುಲಿ ಚಿರತೆ ಪ್ರತ್ಯಕ್ಷವಾಗಿದೆ ಅನ್ನುವಂಥ ಒಂದು ಸುದ್ದಿ ಓಡಾಡ್ತಾ ಇತ್ತು. ನಾವೆಲ್ಲ ಗಮನಿಸ್ತಿದ್ದೀವಿ ಸೋಷಿಯಲ್ ಮೀಡಿಯಾಗಳಲ್ಲಿ. ಆದ್ರೆ ಅಲ್ಲಿ ನಿಜಕ್ಕೂ ಹುಲಿ ಚಿರತೆ ಓಡಾಡ್ತಾ ಇದೆಯಾ ಅಥವಾ ಇದು ಎ ಐ ಟೆಕ್ನಾಲಜಿಯಾ ಅನ್ನುವಂಥ ಒಂದಷ್ಟು ಅನುಮಾನಗಳು ಬಂದಿದ್ದು ಸಹಜ. ಕಾರಣ ಆ ಚಿತ್ರವನ್ನ ನೋಡಿದ್ರೆ ಅದು ತುಂಬಾನೇ ರಿಯಲಿಸ್ಟಿಕ್ ಆಗಿ ಕಂಡು ಬರ್ತಾ ಇದೆ. ಆ ಎ ಐ ಹಾವಳಿಗೆ ಅಲ್ಲಿ ಸುತ್ತಮುತ್ತ ಇರುವಂತಹ ಜನರು ಹೈರಾಣಾಗೋಗ್ಬಿಟ್ಟಿದ್ದಾರೆ. ತಂತ್ರಜ್ಞಾನ ಯುಗದಲ್ಲಿ ವಾಟ್ಸಪ್, ಫೇಸ್ಬುಕ್ ಸೇರಿದಂತೆ ಇತರೆ ಸಾಮಾಜಿಕ ಮಾಧ್ಯಮಗಳ ಬಳಕೆ ಅಂತೂ ಹೆಚ್ಚಾಗಿದೆ. ಇದರಿಂದ ಎಷ್ಟು ಉಪಯೋಗವೋ ಅಷ್ಟೇ ಅನಾಹುತ ಕೂಡ ಆಗ್ತಾ ಇದೆ. ಅನಾಹುತಕ್ಕೆ ಎ ಐ ಟೆಕ್ನಾಲಜಿ ಕೂಡ ಕಾರಣ ಆಗ್ತಾ ಇದೆ. ಆ ಒಂದು ಘಟನೆ ನೋಡಿ, ಇದರಿಂದ ಎ ಐ ಟೆಕ್ನಾಲಜಿಯಿಂದ ಎಷ್ಟು ಉಪಯೋಗ ಆಗ್ತಾ ಇದೆಯೋ ಅಷ್ಟೇ ಅನಾಹುತಕ್ಕೂ ಅದು ಕಾರಣವಾಗ್ತಾ ಇದೆ ಅನ್ನೋದಕ್ಕೆ ಶ್ರೀರಂಗಪಟ್ಟಣದಲ್ಲಿ ನಡೆದಿರುವಂತಹ ಈ ಒಂದು ಘಟನೆ ಕನ್ನಡಿ ಹಿಡಿದಂತಿದೆ. ಇತ್ತೀಚಿನ ದಿನಗಳಲ್ಲಿ ಈ ಒಂದು ಹೊಸ ತಂತ್ರಜ್ಞಾನ ಎ ಐ ಫೋಟೋಗಳ ಬಗ್ಗೆ ನೀವು ಕೇಳಿರ್ಬೋದು.
ಆದ್ರೆ ಇದನ್ನೇ ಬಳಸಿಕೊಂಡಿರುವಂತಹ ಕಿಡಿಗೇಡಿಗಳು ರಸ್ತೆ ಮಧ್ಯೆ ಚಿರತೆಗಳು ಓಡಾಡ್ತಾ ಇರುವಂತೆ ಎ I ಟೆಕ್ನಾಲಜಿಯನ್ನ ಬಳಸಿ ಫೋಟೋಗಳನ್ನ ರಚನೆ ಮಾಡಿದ್ದಾರೆ. ಶ್ರೀರಂಗಪಟ್ಟಣದ ಪ್ರಸಿದ್ಧ ಪ್ರವಾಸಿ ತಾಣದಲ್ಲಿ ಚಿರತೆ ಪ್ರತ್ಯಕ್ಷ ಎಂಬ ಸುಳ್ಳು ಸುದ್ದಿಯನ್ನ ಹರಡಿಸಿದ್ದಾರೆ. ಪ್ರವಾಸಿ ತಾಣಗಳ ಬಳಿ ಚಿರತೆ ಇರುವ ಬಗ್ಗೆ ಕಿಡಿಗೇಡಿಗಳಿಂದ ಎಐ ಮೂಲಕ ಚಿರತೆ ಪ್ರತ್ಯಕ್ಷ ಫೋಟೋ ರಚಿಸಿ ಈ ಫೋಟೋಗಳನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟು ಭಯದ ವಾತಾವರಣವನ್ನ ಸೃಷ್ಟಿ ಮಾಡಿಬಿಟ್ಟಿದ್ದಾರೆ. ನೋಡಿ, ಈಗ ಶ್ರೀರಂಗಪಟ್ಟಣದ ಸುತ್ತಮುತ್ತ ಅಥವಾ ಮೈಸೂರು ಮಂಡ್ಯ ಸುತ್ತಮುತ್ತ ಓಡಾಡುವಂಥವ್ರು ಅಥವಾ ರಾತ್ರಿ ವೇಳೆ ಬಸ್ನಲ್ಲಿ ವೆಹಿಕಲ್ಗಳಲ್ಲಿ ಓಡಾಡುವಂಥವ್ರು ಈ ರೀತಿಯಾದಂಥ ಒಂದು ಸುದ್ದಿ ಇದೆ ಅಂತ ಹೇಳಿ ಗೊತ್ತಾದಾಗ ಆಬ್ವಿಯಸ್ಲಿ ಅವರೆಲ್ಲರೂ ಕೂಡ ಭಯ ಪಡ್ತಾರಲ್ವಾ. ಆದ್ರೆ ನಿಜಕ್ಕೂ ಅಲ್ಲಿ ಯಾವ ಒಂದು ಪ್ರಾಣಿಗಳು ಓಡಾಡ್ತಾ ಇಲ್ಲ. ಬಟ್ ಇದು ಎ ಐ ಟೆಕ್ನಾಲಜಿಯಿಂದ ರಚನೆ ಮಾಡಿರುವಂತ ಒಂದು ಫೋಟೋ ಅಷ್ಟೇ. ಎ ಐ ತಂತ್ರಜ್ಞಾನದ ಬಗ್ಗೆ ಅರಿವಿರದೆ ಸಾಕಷ್ಟು ಸೋಷಿಯಲ್ ಮೀಡಿಯಾ ಬಳಕೆದಾರರು ಈ ಫೋಟೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಆ ಫೋಟೋಗಳು ಕೂಡ ವೈರಲ್ ಆಗಿದೆ. ಶ್ರೀರಂಗಪಟ್ಟಣದ ಭಾಗದಲ್ಲಿ ಜೋಡಿ ಚಿರತೆ ಪ್ರತ್ಯಕ್ಷ ಸುದ್ದಿ ವೈರಲ್ ಆಗ್ತಾ ಇದ್ದಂತೆ ಅದೇ ಜಾಗದಲ್ಲಿ ಇದೀಗ ಹಿಂಡು ಹಿಂಡು ಹುಲಿಗಳು ಒಟ್ಟಿಗೆ ಓಡಾಡುವಂತ ಫೋಟೋಗಳನ್ನ ಕೂಡ ಕಿಡಿಗೇಡಿಗಳು ಹರಿಬಿಟ್ಟಿದ್ದಾರೆ. ಈ ಬಗ್ಗೆ ಫ್ಯಾಕ್ಟ್ ಚೆಕ್ ಅನ್ನ ನಡೆಸಿದಾಗ ಇದು ನಿಜವಾದ ಫೋಟೋಗಳಲ್ಲ, ಬದಲಿಗೆ ಅವನ್ನ ಎ ಐ ತಂತ್ರಜ್ಞಾನದ ಮೂಲಕ ರಚನೆ ಮಾಡಲಾಗಿದೆ ಅನ್ನುವಂಥ ಮಾಹಿತಿ ಹೊರಗೆ ಬಂದಿದೆ. ಶ್ರೀರಂಗಪಟ್ಟಣದ ಪ್ರಸಿದ್ಧ ಪ್ರವಾಸಿ ತಾಣ ಗುಂಬಜ್ ಬಳಿ ಜೋಡಿ ಚಿರತೆ ಕಾಣಿಸಿಕೊಂಡಿರುವುದಾಗಿ ಸುಳ್ಳು ಸುದ್ದಿಯನ್ನ ಹರಡಲಾಗಿತ್ತು. ಗುಂಬಜ್ನಿಂದ ಸಂಗಮ್ಗೆ ತೆರಳುವ ರಸ್ತೆಯಲ್ಲಿ ಕಾಣಿಸಿಕೊಂಡಂತಹ ಜೋಡಿ ಚಿರತೆಗಳು ಫೋಟೋ ಆ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ವೈರಲ್ ಆಗಿತ್ತು. ಚಿರತೆ ಪ್ರತ್ಯಕ್ಷವಾಗಿರೋ ಸುದ್ದಿ ತಿಳಿದು ರೈತರು, ವಾಯುವಿಹಾರಿಗಳು ಸೇರಿ ಪ್ರವಾಸಿಗರಲ್ಲಿ ದೊಡ್ಡ ಮಟ್ಟದ ಆತಂಕ ಸೃಷ್ಟಿಯಾಗಿತ್ತು. ನೋಡಿ, ಕಿಡಿಗೇಡಿಗಳು ಮಾಡಿರುವಂತಹ ಒಂದು ಸಣ್ಣ ಮಟ್ಟದ ಎಡವಟ್ಟು, ಮೋಜು ಮಸ್ತಿಗಾಗಿ ಮಾಡಿದಂತಹ ಎಡವಟ್ಟು, ಅವರ ಕುತೂಹಲಕ್ಕೆ ರಚನೆಯಾದಂತಹ ಎ ಐ ಫೋಟೋ ಎಷ್ಟು ದೊಡ್ಡ ಮಟ್ಟದ ಅವಾಂತರಕ್ಕೆ ಕಾರಣ ಆಯಿತು ಅಲ್ವಾ. ಇದರಿಂದಾಗಿ ಆತಂಕಕ್ಕೆ ಒಳಗಾಗಿದ್ದಂಥ ಸ್ಥಳೀಯರು ಹಾಗೂ ವಾಯು ವಿಹಾರಿಗಳು ಚಿರತೆ ದಾಳಿ ಅನಾಹುತಕ್ಕೂ ಮೊದಲೇ ಅರಣ್ಯ ಇಲಾಖೆ ಎಚ್ಚೆತ್ಕೊಳ್ಬೇಕು, ಕೂಡಲೇ ಚಿರತೆ ಸೆರೆ ಹಿಡಿಯೋಕೆ ಕ್ರಮ ಕೈಗೊಳ್ಳಿ ಅಂತ ಹೇಳಿ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಆಗ ನಿಜಕ್ಕೂ ಅರಣ್ಯ ಅಧಿಕಾರಿಗಳಿಗೆ ಶಾಕ್ ಆಗುತ್ತೆ, ಏನಪ್ಪಾ ನಾವು ಎಲ್ಲಾ ಕಡೆ ಸರ್ಚ್ ಮಾಡಿದ್ದೀವಿ, ಎಲ್ಲೂ ಹೊರಗಡೆ ಯಾವ ಹುಲಿನೂ ಇಲ್ಲ, ಚಿರತೆನೂ ಇಲ್ಲ, ಇದೇನ್ ಸುದ್ದಿ ಅಂತ ಹೇಳಿ ಫ್ಯಾಕ್ಟ್ ಚೆಕ್ ಮಾಡಕ್ ಹೋದಾಗ ಅವರಿಗೆ ನಿಜವಾದ ಒಂದು ಸತ್ಯ ಏನಿತ್ತು ಅದು ಹೊರಗೆ ಬೀಳತ್ತೆ. ಜೋಡಿ ಚಿರತೆ ಹಾಗೂ ಹುಲಿಗಳ ಎ ಐ ಫೋಟೋ ಬಗ್ಗೆ ಫ್ಯಾಕ್ಟ್ ಚೆಕ್ ವರದಿ ತಿಳಿದ ಬಳಿಕ ಆ ಗ್ರಾಮಕ್ಕೆ ಚಿರತೆ ಬಂದಿರೋ ರೀತಿ ಎ ಐ ಫೋಟೋ ಹರಿಬಿಟ್ಟಿದ್ದಾರೆ ಕಿಡಿಗೇಡಿಗಳು. ಅವರ ವಿರುದ್ಧ ಜನರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಅಂಥವರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಒತ್ತಾಯವನ್ನ ಕೂಡ ಮಾಡಿದ್ದಾರೆ. ನೋಡಿ, ಯುವಕರು ಆ ಏನೋ ಒಂದು ಕುತೂಹಲಕ್ಕೋ ಅಥವಾ ಯಾರನ್ನೋ ಹೆದರ್ಸೋಕ್ಕೋ ಅಥವಾ ಕಿತಾಪತಿ ಮಾಡೋಕ್ಕೋ ಅಂತ ಹೇಳಿ ಇಂಥದ್ದೆಲ್ಲ ಫೋಟೋಗಳನ್ನ ರಚನೆ ಮಾಡ್ತಾರೆ.
ರಚನೆ ಮಾಡಿ ಅದು ಹೇಗೆ ವರ್ಕ್ ಆಗತ್ತೆ ಅನ್ನೋದನ್ನ ನೀವು ಕು- ಕುತೂಹಲದಿಂದ ನೋಡೋಕೋಸ್ಕರ ಮಾಡಿರ್ತೀರಾ. ಆದ್ರೆ ಅದನ್ನ ಯಾಕೆ ಸಾಮಾಜಿಕ ಮಾಧ್ಯಮದಲ್ಲಿ ಹಂಚ್ಕೊಳ್ಬೇಕು, ಅದರಿಂದ ಏನು ಪರಿಣಾಮ ಆಗತ್ತೆ ಅನ್ನುವಂಥ ಕನಿಷ್ಠ ಪರಿಜ್ಞಾನ ಇರಬೇಕಾಗಿತ್ತು ನೋಡಿ. ಅದಕ್ಕೆ ಹೇಳೋದು, ಈ ಥರದ ಒಂದು ಟೆಕ್ನಾಲಜಿ ಬಂದಾಗ ಅದನ್ನ ಯಾರು ಯೂಸ್ ಮಾಡ್ತಿದ್ದಾರೆ, ಅದರಿಂದ ಆಗ್ತಿರುವಂಥ ಅನಾಹುತಗಳೇನು, ಅದರ ಮೇಲೂ ಕೂಡ ಒಂದು ಕಣ್ಣನ್ನ ಇಟ್ಟಿರಬೇಕು. ಅದನ್ನ ಈ ರೀತಿಯಾಗಿ ಬಳಸ್ಕೊಂಡಂಥವರ ವಿರುದ್ಧ ಕಾನೂನು ರೀತಿಯ ಕ್ರಮ ಆಗಬೇಕು. ಆಗ ಮಾತ್ರ ಜನ ಇಂಥ ಟೆಕ್ನಾಲಜಿಯನ್ನ ಈ ಥರದ ಕಿತಾಪತಿ ಕೆಲಸಗಳಿಗೆ ಯೂಸ್ ಮಾಡೋದು ತಪ್ಪಿ ಹೋಗುತ್ತೆ. ಇನ್ನು ಮುಂದೆ ಆದರೂ ಈ ಥರದ ಒಂದು ಆ, ಚಟುವಟಿಕೆಗಳು ಎ I ಟೆಕ್ನಾಲಜಿಯಿಂದ ಭಯ ಹುಟ್ಟಿಸುವಂತಹ ಫೋಟೋಗಳನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಅಪ್ಲೋಡ್ ಮಾಡುವ ಮುನ್ನ ನೂರು ಬಾರಿ ಯೋಚನೆ ಮಾಡಿ, ಕೊನೆಗೆ ಅದು ನಿಮ್ಮ ಮೇಲೆ ಆ, ಕ್ರಮ ತೆಗೆದುಕೊಳ್ಳುವ ಹಂತಕ್ಕೂ ಕೂಡ ತಲುಪುವಂತಹ ಸಾಧ್ಯತೆಗಳಿದೆ. ಹಾಗಾಗಿ ಬಹಳ ಎಚ್ಚರಿಕೆಯಿಂದ ಇರಿ.